I want to understand this world. ಈ ಬಿಸ್ನೆಸ್ ಜಗತ್ತನ್ನು ಅರ್ಥ ಮಾಡಿಕೊಳ್ಬೇಕು ನನಗೆ. ಕೆಲವೊಂದ್ಸಲ ಅನ್ಸುತ್ತೆ, ಈ ಮಾರ್ವಾಡಿಗಳು ಯಾಕೆ ಅಷ್ಟು ಸಕ್ಸಸ್ಫುಲ್ ಆಗ್ತಾರೆ? ಮಾರ್ವಾಡಿ ಬಿಸ್ನೆಸ್ ಫೇಲ್ ಆಗಿದ್ದೆ ಕಡಿಮೆ, ತುಂಬ ಕಡಿಮೆ. ನಾನು ಕೇಳ್ತಾ ಇದ್ದೆ, ಅವರು ಟೈಮ್ ಸೆನ್ಸ್. ಅವ್ರ ಅಂಗಡಿ 8 ಗಂಟೆಗೆ ಓಪನ್ ಅಂದ್ರೆ 8 ಗಂಟೆಗೆ ಓಪನ್, 9 ಗಂಟೆಗೆ ಓಪನ್ ಅಂದ್ರೆ 9 ಗಂಟೆಗೆ ಓಪನ್. ಯಾರೋ ಕಸ್ಟಮರ್ ಸಿಟ್ಟು ಬಂದು ಕೂಗಾಡಿ ಹೋದರೆ ಬೇರೆ ಯಾರಾದರೂ ವ್ಯಾಪಾರಸ್ಥರು ಆ ಕಸ್ಟಮರ್ ಮೇಲೆ ವಾಪಸ್ ಕೂಗಾಡ್ಬೋದು, ಹೊಡೆಯಕ್ಕೆ ಹೋಗಿ ಕೂಗಾಡ್ಬೋದು. ಮಾರ್ವಾಡಿ ಒಬ್ಬ ಹೆಂಗೆ ಯೋಚನೆ ಮಾಡ್ತಾನೆ, ನಾವು ಯೋಚನೆ ಮಾಡ್ತಾನಂತೆ. ಕ್ಯಾ ಹುವಾ ಅಂದರೆ, वो गाली देके गया, कुछ तो देके गया ना ಅಂತ. लेके तो नहीं गया ना, गाली देके गया, कुछ तो देके गया, जाने दो. ಲೆಕ್ಕ, ಅಕೌಂಟ್ಸು ಪರ್ಫೆಕ್ಟ್ ಅಂದರೆ ಪರ್ಫೆಕ್ಟ್ ಅಕೌಂಟ್ಸ್ ಅವ್ರದ್ದು. ಮಾರ್ವಾಡಿ ಒಬ್ಬ ತಿಂಗಳಿಗೆ 10,000 ಗಳಿಸಿದ್ರೆ 12,000 ಉಳಿಸ್ತಿರ್ತಾನಂತ. 10,000 ಗಳಿಕೆ 12,000 ಸೇವಿಂಗ್ ಇರುತ್ತಂತೆ. ಅದು ಹೆಂಗೆ ಅಂತ ಕೇಳಿದೆ ನಾನು. ಸರ್, ಆ್ಯಕ್ಚುಲಿ ಒಂದು 30,000 ಗಳಿಸ್ತಿರ್ತಾನೆ, ನಿಮ್ಗೆ ಹೇಳೋದು 10,000 ಅಂದಿರ್ತಾನೆ. ಸಣ್ಣ ವಯಸ್ಸಿನಲ್ಲೇ ಮಕ್ಕಳನ್ನ ಅಂಗಡಿ ಕರ್ಕೊಂಬರಕ್ಕೆ ಶುರು ಮಾಡ್ತಾರೋ. ಮಗ ಕಾಲೇಜ್ ಮುಗಿಸೋ ಅಷ್ಟೊತ್ತಿಗೆ ಜಗತ್ತಿನಲ್ಲಿ ಯಾವ ದಾರಿ ಇರಲಿಲ್ಲ ಅಂದ್ರೂ ನಾನು ಒಂದು ಅಂಗಡಿ ಇದೆ ಅನ್ನೋ ಕಾನ್ಫಿಡೆನ್ಸ್ ಇರುತ್ತೆ ಅವ್ನು. ಬೇರೆ ಏನು ಮಾಡ್ತೀನೋ ಬಿಡ್ತೀನೋ, ಒಂದು ವ್ಯಾಪಾರ ಇದೆ, ಆ ಕಾನ್ಫಿಡೆನ್ಸ್ನಲ್ಲಿ ಅವನಿರ್ತಾನೆ. ಮತ್ತು ಒಬ್ರಿಗೊಬ್ಬರು ಆಗ್ತಾರೋ, ಯಾವುದೋ ಮಾರ್ವಾಡಿಗೇನೋ ಸಮಸ್ಯೆ ಆಗಿದೆ ಅಂದರೆ ಉಳಿದವರೆಲ್ಲ ಸೇರ್ಕೊಂಡು ಕೈ ಹಿಡಿದು ಎತ್ತುತ್ತಾರೆ, ಆತನ ಒಂದು ಬಿಸ್ನೆಸ್ ಹಾಕ್ಕೊಡ್ತಾರೆ. ಹೀಗಾಗಿ that community, ಒಂದು ವ್ಯಾಪಾರಿ ವರ್ಗ ಅನ್ನುವಂಥದ್ದು ಹಂಗು ಬೆಳೆದು ನಿಂತಿರುವಂಥ. ಇವತ್ತು ಪೇಪರ್ಲ್ಲಿ ಓದ್ತಾ ಇದ್ದೆ, ಭಾರತದ ಲೈಫ್ ಎಕ್ಸ್ಪೆಕ್ಟೆನ್ಸಿ ಜಾಸ್ತಿ ಆಗಿದೆ, 65 to 67.5 ಏನೋ ಆಗಿದೆ ಅಂತ. ನಮ್ಮ ಡಾಕ್ಟರ್ ದಾಮ್ಲೆ ಅವ್ರು ಹೇಳ್ಬೇಕು ಅದು ಎಷ್ಟರ ಮಟ್ಟಿಗೆ ನಿಜ ಅಂತ. 65 to 67.5. ಇದಕ್ಕಿಂತ ಹಿಂದೆ ಒಂದು ಕಮ್ಯುನಿಟಿ ವೈಸ್ ನಾನು ಲೈಫ್ ಎಕ್ಸ್ಪೆಕ್ಟೆನ್ಸಿ ನೋಡ್ತಾ ಇದ್ದೆ. ಲೈಫ್ ಎಕ್ಸ್ಪೆಕ್ಟೆನ್ಸಿ ಕಮ್ಯುನಿಟಿ ವೈಸ್ ಯಾರ್ಯಾರಿಗೆ ಎಷ್ಟೆಷ್ಟಿದೆ, per capita income community wise ಯಾರ್ಯಾರಿಗೆ ಎಷ್ಟೆಷ್ಟಿದೆ, ಹೆಲ್ತ್ ವೈಸ್ ಯಾರ್ಯಾರ್ದು ಏನೇನಿದೆ, ಎಜುಕೇಷನ್ ಯಾರ್ಯಾರಲ್ಲಿ ಹೆಂಗೆಂಗಿದೆ. ಈ ದೇಶದಲ್ಲಿ ಮೈಕ್ರೋ ಮೈನಾರಿಟಿ ಅನ್ಕೊಂಡು ಬಿಸ್ನೆಸ್ ಜಗತ್ತಿನಲ್ಲಿರೋರು ಇದೆಲ್ಲ ಪ್ಯಾರಾಮೀಟರ್ಸ್ನಲ್ಲೂ ಮುಂದಿದ್ದಾರೆ. ಎಲ್ಲ ಪ್ಯಾರಾಮೀಟರ್ಸ್ನಲ್ಲಿ best of the education, best of the health, ಅತ್ಯುತ್ತಮವಾದ ಆರೋಗ್ಯ, ಅತ್ಯಂತ ದೀರ್ಘಾಯುಷಿಗಳು, ಪರ್ ಕ್ಯಾಪಿಟಾ ಇನ್ಕಮ್ ಅತ್ಯುತ್ತಮ. ಅವ್ರು ಯಾರು ಅಂದರೆ ಆ ಎಲ್ಲ ಕಮ್ಯುನಿಟಿಗಳನ್ನು ಸೇರಿಸಿದ್ರೂ ಕೂಡ ಈ ದೇಶದ ಜನಸಂಖ್ಯೆ 3% ಆಗದೆ. They are all into business, ಎಲ್ಲರೂ ಕೂಡ ವ್ಯಾಪಾರದಲ್ಲಿದ್ದಾರೆ.
ಅದು ನೋಡಿದಾಗ ಒಂದೊಂದು ಸಲ this is the way this nation has to go ahead ಅಂತ ಅನ್ಸುತ್ತೆ. ಐಐಎಮ್ಗೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ, ಅಭಿನಂದನೆಗಳನ್ನು ಹೇಳ್ತೀನಿ. ಪ್ರತಿಯೊಂದು ಕೂಡ ಏನು ಏನೇ ಕಾರ್ಯಕ್ರಮ ಆದರೂ, ಯಾವ ವೇದಿಕೆ ಆದರೂ, ಯಾರಿಗೆಷ್ಟು ಲಾಭ, ಯಾರಿಗೆಷ್ಟು ನಷ್ಟ, ನಮ್ಮದಿಂದ ನಿಮಗೇನು ಬರುತ್ತೆ, ನಿಮ್ಮಿಂದ ನಮಗೇನು ಬರುತ್ತೆ, ಈ ಲೆಕ್ಕಾಚಾರದಲ್ಲೇ ಇರುವ ಸಂದರ್ಭದಲ್ಲಿ ಇಂಥದ್ದೊಂದು ಇವೆಂಟ್ ಮಾಡಬೇಕು ಅಂತ ಅವ್ರಿಗೆ ಅನ್ನಿಸ್ತಲ್ಲ, ಅದು ಖುಷಿ ಆಗತ್ತೆ ನನಗೆ. ಇಂಥದ್ದೊಂದು ಇವೆಂಟ್ ಮಾಡಬೇಕು ಅನ್ಸುತ್ತೆ. ತಾತ್ಪರ್ಯ ಇಷ್ಟೇ, let us grow together ಅನ್ನೋದನ್ನು ಅವ್ರು ಹೇಳ್ತಾ ಇದ್ದಾರೆ. I am requesting you to make us be the part of that growth story. ನಮ್ಮನ್ನು ಅದರ ಭಾಗವಾಗಿಸಿಕೊಳ್ಳಿ ಅಂತ ಹೇಳ್ತಾ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದ.